ಇದೀಗ ಸ್ಟಾಲ್ ನಂಬರ್ ಎಂಟರಲ್ಲಿ ಇದ್ದೇವೆ ನಾವು. ಶ್ರೀ ಮಂಜುನಾಥ ಸ್ವಾಮಿ ಪ್ರಸಾದ ಸಮಿತಿ ತತ್ತನೂರು ಅನ್ನುವ ಒಂದು ಟೀಮ್ ಏನಿದೆ, ಅವರ ಏನು ಅವರ ಟೀಮ್ ಲೀಡರ್ ಅವರ ಬಗ್ಗೆ ಮಾತಾಡೋದು ಸರ್. ಸರ್, ನಿಮ್ಮ ಪರಿಚಯ
ಸರ್ ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಮಂಜುನಾಥ್ ರೆಡ್ಡಿ ಅಂತ. ನಾವು ಹೊಸಕೋಟೆ ತಾಲೂಕು ಅನಗನ್ನೂರು ಹೋಬಳಿ ತತ್ತನೂರು ಗ್ರಾಮದಿಂದ ನಾವೊಂದು ಕಾರ್ಯಕ್ರಮವನ್ನ ಎಂಟು ವರ್ಷಗಳಿಂದ ಇದನ್ನ ನಿಭಾಯಿಸ್ಕೊಂಡ್ ಬರ್ತಾ ಇದ್ವಿ. ತುಂಬಾ ಚೆನ್ನಾಗಿ ನಡೀತಾ ಇದೆ. ಎಲ್ಲ ದಾನಿಗಳು ಇಲ್ಲಿ ಪ್ರಸಾದ ಸ್ವೀಕಾರ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ತುಂಬಾನೇ ಇವತ್ತು ಧರ್ಮಸ್ಥಳ ಧರ್ಮಸ್ಥಳ ಯಾವ ತರ ಇದೆ ಅಂದ್ರೆ, ನಮ್ಮ ಉತ್ತರ ಪ್ರದೇಶದಲ್ಲಿ ಯೋಗಿಜಿ ಮಾಡಿದ್ರಲ್ವಾ, ಅದಕ್ಕಿಂತಲೂ ಜಾಸ್ತಿ ಜನ ಈ ಧರ್ಮಸ್ಥಳದಲ್ಲಿ ಇವತ್ತು ಇದ್ದಾರೆ. ಇವತ್ತು ಈ ಎಲ್ಲಾ ಭಕ್ತರನ್ನು ಇಲ್ಲಿ ಪ್ರಸಾದ ಸ್ವೀಕಾರ ಮಾಡಿ ಆ ಭಗವಂತನ ಭಗವಂತನ ಪ್ರಾರ್ಥನೆಗೆ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ಸರ್. ನೀವು ಟೀಮ್ ಟೀಮಲ್ಲಿ ಎಷ್ಟು ಜನ ಇದ್ದಾರೆ?
ನಮ್ಮ ಟೀಮಲ್ಲಿ ಒಂದು ಮೂವತ್ತರಿಂದ ಐವತ್ತು ಜನ ಇದ್ದೀವಿ. ಧರ್ಮಸ್ಥಳಕ್ಕೆ ಬರುವಂತ ಜನ ಸಾಗರನ ಯಾರ ಕೈಯಿಂದನೂ ತಪ್ಸಕ್ಕಾಗೋದಿಲ್ಲ. ಇದು ಎಂದೆಂದಿಗೂ ಹೀಗೆ ಇರುತ್ತೆ, ಮುಂದೇನು ಮುಂದೇನು ಮುಂದುವರಿಯುತ್ತೆ. ಜೈ Manjunath Swami. Thank you Manjunath Reddy.
ಇದು ಇದಿಷ್ಟು ಅವರು ಕೊಟ್ಟಿರುವ ಮಾಹಿತಿ ಮತ್ತೆ ಅವರ ಟೀಮು ಮತ್ತೆ ಅಲ್ಲಿ ರೆಡಿ ಆಗುವಂತ ಎಲ್ಲ ವಿಡಿಯೋ ನಾವು ಮಾಡ್ತಿದ್ದೆ. ಬನ್ನಿ ಸರ್, ವಿಡಿಯೋ ತೋರಿಸಿ.
ನೋಡಿ ಭಕ್ತಾದಿಗಳೇ, ನಮ್ಮ ತತ್ತನೂರು ಗ್ರಾಮದಿಂದ ನಮ್ಮ ಎಲ್ಲ ಸೇವಾ ಕರ್ತ ಸೇವಾ ಕಾರ್ಯಕರ್ತರು ಸುಮಾರು ನೂರಿಂದ ನೂರೈವತ್ತು ಜನ ಬಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದನ್ನ ನೀವು ನೋಡ್ಬೋದು. ಎಲ್ಲ ಭಕ್ತಾದಿಗಳು ಇಲ್ಲಿ ನಮ್ಮ ಧರ್ಮಸ್ಥಳದಲ್ಲಿ ಬಂದು ಈ ಪ್ರ ನಂಬರ್ ಎಂಟು ಈ ಇದರಲ್ಲಿ ನಾವು ಫ್ರೂಟ್ ಸಾಲಿಡ್ನ ಪ್ರಸಾದನ ಕೊಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಸ್ವೀಕಾರ ಮಾಡಬೇಕಾಗಿ ವಿನಂತಿಸ್ಕೊಂತ ಇದ್ವಿ. ಎಲ್ಲ ನಮ್ಮ ಕಾರ್ಯಕರ್ತರು ಯಾವ ತರ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ವಾಲಂಟಿಯರ್ಸು ಇದರಲ್ಲಿ ಕೆಲಸ ಮಾಡ್ತಾ ಇದ್ ಇರ್ತಾರೆ. ಯಾರಿಗೂ ಬಲವಂತ ಮಾಡಿ ದುಡ್ಡು ಕೊಟ್ಟು ಯಾರನ್ನೂ ಕರ್ಕೊಂಬಂದಿರೋ ಕರ್ಕೊಂಬಂದಿರೋಂಥ ವ್ಯಕ್ತಿಗಳಲ್ಲ ಇವರು. ಸ್ವಯಂ ಸೇವಕರಾಗಿ ಸುಮಾರು ಎಂಟು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸಿರ್ತಾರೆ. ದೇವರು ಇವರಿಗೆ ಭಗವಂತ ನೂರ ನೂರು ವರ್ಷ ಆಯುಸ್ ಕೊಟ್ಟು ಇದೇ ತರ ಮುಂದುವರಿಲಿ ಅಂತ ನಾವು ಆ ಭಗವ ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತೇವೆ. ಇದೆಲ್ಲ ಹುಸ್ಕೂರು ಫ್ರೂಟ್ ಮಾರ್ಕೆಟ್ಗಿಂದ ಎಲ್ಲ ಹಣ್ಣುಗಳೆಲ್ಲ ತಂದಿದ್ದೀವಿ. ಎಲ್ಲ ಬೆಂಗಳೂರಿಂದ ಬಂದಿರುವಂಥ ಜನಗಳು ನಾವು. ತುಂಬ ಇಲ್ಲಿ ಪ್ರಸಾದ ವಿನಿಯೋಗ ನಡೆಯುತ್ತೆ. ಇದೇ ಥರನೇ ಎಲ್ಲ ಸ್ಟಾಲ್ಗಳಲ್ಲೂ ಎಲ್ಲ ವಿಧವಾದ ಇಲ್ಲಿ ಅನ್ನ ಸಂತರ್ಪಣೆ, ಎಂತ ಇಂಥ ಫುಡ್ಡು ಇಲ್ಲಿ ಸಿಗೋದಿಲ್ಲ ಅಂತ ಇಲ್ಲ, ಎಲ್ಲ ತರಹದ ಫುಡ್ಡು ಇಲ್ಲಿ ಉಚಿತವಾಗಿ ಸಿಗತ್ತೆ. ಇಡ್ಲಿಯಿಂದ ಹಿಡಿದು ನಿಮಗೆ ದೋಸೆಯಿಂದ ಹಿಡಿದು ಮುದ್ದೆ, ಕಾಳು ಸಾರು, ಅದರಿಂದ ಹಿಡಿದು ಎಲ್ಲ ಊಟನೂ ಇಲ್ಲಿ ಸ್ಪೆಷಲ್ ಆಗಿ ಇವತ್ತು ಸಿಗತ್ತೆ. ಫ್ರೂಟ್ಸ್ ಎಲ್ಲಾನು ಯಾವ ತರ ಕಟ್ ಮಾಡ್ತಾ ಇದ್ದಾರೆ ಅಂತ ಒಂದ್ಸರಿ ನೋಡಿ. ಎಲ್ಲ ಸ್ವಯಂ ಸೇವಕರಿಗೆ ನೀರು, ಕಾಫಿ ವ್ಯವ ವ್ಯವಸ್ಥೆ ಮಾಡಲಾಗಿದೆ. ಅವ್ರಿಗೆ ಇಲ್ಲಿ ತುಂಬಾ ಚೆನ್ನಾಗಿ ಸ್ವಯಂ ಸೇವಕರನ್ನು ಸಹ ನಾವು ನೋಡ್ಕೋತೀವಿ. ಫುಡ್ ಕೂಡ ಸಪ್ಲೈ ಏನೋ ಫುಡ್ ಕೂಡ ಸರ್ವಿಸ್ ಕೊಡ್ತಾ ಇದ್ದೀವಿ. ಎಲ್ಲ ತರಹದ ಇಲ್ಲಿ ಊಟ ಉಚಿತವಾಗಿ ಸಿಗತ್ತೆ. ಮುದ್ದೆಯಿಂದ ಹಿಡಿದು ಎಲ್ಲಾನು ಇಲ್ಲಿ ನಮ್ಮಲ್ಲೇ ಮಾಡಿ ಬಿಸಿ ಬಿಸಿಯಾದ ಮುದ್ದೆ ಊಟ ಸಿಗತ್ತೆ. ಇಲ್ಲಿ ನೀರಿನ ವ್ಯವಸ್ಥೆ ಇದೆ, ಎಲ್ಲ ವ್ಯವಸ್ಥೆನೂ ಇಲ್ಲಿದೆ. ನಮ್ಮ ಕಾರ್ಯಕರ್ತರು ಎಷ್ಟು ಜನ ಇದ್ದಾರೆ ಅಂತ ನೀವೇ ನೋಡಿ. ಇಷ್ಟು ಜನನ್ನು ಸ್ವಯಂ ಸೇವಕರಾಗಿ ಇಲ್ಲಿ ವಾಲಂಟಿಯರ್ಸ್ ಆಗಿ ಇಲ್ಲಿ ಸೇವೆಯನ್ನ ಸಲ್ಲಿಸಕ್ಕೆ ಬಂದಿರುವಂತವರು. ಶ್ರೀ ಹೊನ್ನಮ್ಮ ಚೆನ್ನಮ್ಮ ಗೆಳೆಯರ ಬಳಗದಿಂದ ಹಾರೋಹಳ್ಳಿ, ಬೆಂಗಳೂರು. ಇಲ್ಲಿ ಮೈಸೂರು ಪಾಕು, ಹಿತೈಶ್ರೀ ಗೆಳೆಯರ ಬಳಗದಿಂದ ಹಾರ್ಲಿಕ್ಸು, ಬಿಸ್ಕೆಟು ಎಲ್ಲಾನು ಇಲ್ಲಿ ಸ್ವೀಟ್ಸ್ ಎಲ್ಲಾನು ಕೊಡಲಾಗಿದೆ. ಆಮೇಲೆ ಹೋಳಿಗೆ ಸಹ ಇಲ್ಲಿ ನಾವು ಕೊಡ್ತಾ ಇದ್ದೀವಿ ಎಲ್ಲರಿಗೂ. ಇಲ್ಲಿ ಬಂದಿದ್ದ ಬಂದ ಬಂದಿರುವಂತ ಜನಗಳಿಗೆ ಇಂಥ ಇದು ಇಂಥ ವಸ್ತು ಇಲ್ಲಿ ಸಿಗೋಗಿಲ್ಲ, ಇಂಥ ಆಹಾರ ಇಲ್ಲಿ ಸಿಗೋಗಿಲ್ಲ. ಎಲ್ಲ ವಿಧವಾದ ಇಲ್ಲಿ ಪದಾರ್ಥಗಳು ಸಿಗ್ತಾ ಇದೆ. ಎಲ್ಲರನ್ನೂ ಅದನ್ನ ಸ್ವೀಕಾರ ಮಾಡಬೇಕಾಗಿ ವಿನಂತಿ. ಇಲ್ಲಿ ನೋಡಿ ಪ್ರಸಾದ ವಿನಿಯೋಗ ಆಗ್ತಾ ಇದೆ. ಮೊಸರನ್ನ, ಈ ಕಡೆ ಪಲಾವು. ಕ್ಯೂ ಅಲ್ಲಿ ಬಂದು ಸೈಲೆಂಟ್ ಆಗಿ ಎಲ್ಲ ಜನ ಸಹಕಾರ ಕೊಟ್ಟು ಎಲ್ಲ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ.
ನಮ್ಮ ಜೊತೆ ಕೇಶವ್ ಸರ್ ಇದ್ದಾರೆ. ಸರ್, ದೀಪೋತ್ಸವದ ಬಗ್ಗೆ ಮತ್ತೆ ನಿಮ್ಮ ಟೀಮ್ ಬಗ್ಗೆ ಒಂದೆರಡು ಮಾತು.
ನಮ್ಮ ಟೀಮು ಹಿತೈಷಿ ಗೆಳೆಯರ ಬಳಗ ಟ್ರಸ್ಟ್ ವತಿಯಿಂದ ವರ್ತೂರು ಬೆಂಗಳೂರು ಇವರು ನಾವು ಹದಿನೇಳನೇ ಹದಿನೇಳು ವರ್ಷದಿಂದ ಧರ್ಮಸ್ಥಳದಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಮತ್ತು ನಾವು ಹಿತೈಷಿ ಗೆಳೆಯರ ಬಳಗ ಟ್ರಸ್ಟ್ ಮತ್ತು ಸುತ್ತಮುತ್ತಲು ಗ್ರಾಮಸ್ಥರು ಮತ್ತು ಟ್ರಸ್ಟ್ನಲ್ಲಿರುವ ಎಲ್ಲ ನಾವು ಸೇವಕರು ಎಲ್ಲ ಸೇರಿ ಹದಿನೇಳು ವರ್ಷದಿಂದ ಸತತವಾಗಿ ಅನ್ನದಾನ ಕಾರ್ಯಕ್ರಮವನ್ನು ನಾವು ನಡೆಸಿಕೊಂಡು ಬರುತ್ತಿದ್ದೇವೆ. ಮತ್ತು ನಾವು ಅನ್ನದಾನ ಕಾರ್ಯಕ್ರಮ ಈ ವರ್ಷ ಹನ್ನೆರಡು ಸಾವಿರ ಜನಕ್ಕೆ ಏರ್ಪಡಿಸಿದ್ದೇವೆ. ಮತ್ತು ಇವಾಗ ನಮ್ಮದು ಕಾರ್ಯಕ್ರಮ ಯಾವುದು ಅಂದರೆ, ಒಂದು ಹಾರ್ಲಿಕ್ಸ್ ಬರ್ಫಿ, ಎರಡನೇದು ಕಾಯಿ ಹೋಳಿಗೆ, ಮೂರನೇದು ಪಲಾವು, ಫ್ರೂಟ್ ಸಲಾಡು ಮತ್ತು ಮೊಸರನ್ನ. ಇಷ್ಟು ಈ ಸಲ ಹನ್ನೆರಡು ಸಾವಿರ ಜನಕ್ಕೆ ನಾವು ಏರ್ಪಡಿಸಿದ್ದೇವೆ.
ಸರ್, ಈ ಸಲದ ವಿಶೇಷತೆ ಏನು?
ಈ ಸ ಕಳೆದ ವರ್ಷಕ್ಕಿಂತ ಈ ಸಲ ನಮ್ಮ ಧರ್ಮಸ್ಥಳದಲ್ಲಿ ನಮ್ಮ ಹಿಂದೂ ಸಮಾಜ ನಿಲ್ಲಬೇಕಂತ ನಾವು ವಿಜೃಂಭಣೆಯನ್ನು ಆಚರಿಸಬೇಕಂತ ನಾವು ಏರ್ಪಡಿಸ್ತಾ ಇದ್ದೇವೆ.
ಸ್ಪೆಷಲ್ ಕಳೆದ ವರ್ಷಕ್ಕಿಂತ?
ಈ ಬುರುಡೆ ಕೇಸು ಹೋಗಲಾಡಿಸ್ಬೇಕು ನಮ್ಮ ಹಿಂದೂ ಸಮಾಜ ಅಂದ್ಬಿಟ್ಟು ನಾವು ಇನ್ನೂ ಸ್ವಲ್ಪ ಧರ್ಮಸ್ಥಳ ಯಾವಾಗಲೂ ಇದೇ ತರ ಜನಸಾಗರದಲ್ಲಿ ತುಂಬಲಿ ಅಂತ ನಾವು ಕೋರ್ಕೊಳ್ತಿದ್ದೇವೆ.
ಸರ್, ಇದು ನಮ್ಮ ಏನು NAMANA CHANNEL ವತಿಯಿಂದ ನೀವೇನು ಸೇವೆ ಅವತ್ತಿನಿಂದ ಕೊಡ್ತಿದ್ದೀರಿ, ಇನ್ನು ಮುಂದೆ ಇನ್ನೂ ತುಂಬಾ ವರ್ಷ ನೀವು ಸೇವೆ ಕೊಡ್ಲಿ ಅಂತ ನಾವು NAMANA CHANNEL ವತಿಯಿಂದ ಆ ಒಂದು ಆ, ನಿಮ್ಗೆ ದೇವರು ಆಶೀರ್ವಾದ ಕೊಡ್ಲಿ ಅಂತ ನಾವು ಬಯಸ್ತಿದ್ದೇವೆ. Thank you.
ನಮಸ್ಕಾರ, thank you, thank you, ನಮಸ್ಕಾರ.
ನಮ್ಮ ಶ್ರೀಧರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ನಮ್ಮ ಈ ಒಂದು ನಿಮ್ಮ ಟೀಮ್ ಬಗ್ಗೆ.
ಬೆಂಗಳೂರು ಪೂರ್ವ ತಾಲೂಕು ವರ್ತೂರು ಹೋಬಳಿ ವರ್ತೂರು ಗ್ರಾಮದಿಂದ ಶ್ರೀ ಹಿತೈಶ್ರೀ ಗೆಳೆಯರ ಬಳಗದ ವತಿಯಿಂದ ಹದಿನೇಳನೇ ವರ್ಷದ ಈ ಲ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಹಿತೈಶ್ರೀ ಗೆಳೆಯರ ಬಳಗದ ತಂಡದಿಂದ. ಪ್ರಮುಖವಾಗಿ ನಾನು ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಈ ವರ್ಷ ಏನು ನಮ್ಮ ಸನಾತನ ಹಿಂದೂ ಧರ್ಮವನ್ನ ಹಾಳು ಮಾಡಬೇಕು ಅಂತ ಹಲವಾರು ಷಡ್ಯಂತ್ರಗಳು ಮಾಡಿದ್ರು ಸಹ ಇಷ್ಟು ಲಕ್ಷಾಂತರ ಜನ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದೇ ಸಾಕ್ಷಿ. ಸ್ವಾಮಿ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲೇ ಮತ್ತು ಅವ್ರ ಕುಟುಂಬದ ನೇತೃತ್ವದಲ್ಲಿ ಹಲ ಸುಮಾರು ವರ್ಷಗಳಿಂದ ಈ ಒಂದು ಧರ್ಮದ ಕ್ಷೇತ್ರದಲ್ಲಿ ಸ್ವಾಮಿ ಮಂಜುನಾಥನ ಆರಾಧ್ಯ ದೈವವನ್ನು ಪೂಜೆ ಮಾಡ್ಕೊಂಡ್ ಬರ್ತಾರಂತ ನಮ್ಮ ಕರ್ನಾಟಕದ ಹೆಮ್ಮೆಯ ಶ್ರದ್ಧಾ ಕೇಂದ್ರ ಇದು. ಇಂಥ ಒಂದು ಶ್ರದ್ಧಾ ಕೇಂದ್ರವನ್ನ ಆ ನಂಬಿಕೆ ಆಗಿರ್ಬೋದು, ಆ ಧಾರ್ಮಿಕ ಭಾವನೆನ ಆಗಿರ್ಬೋದು ಹಾಳು ಮಾಡ್ಬೇಕಂತ ಪ್ರಯತ್ನ ಪಟ್ರು. ಸ್ವಾಮಿ ಮಂಜುನಾಥ ಸ್ವಾಮಿ ನಮ್ಮ ಸನಾತನ ಹಿಂದೂ ಧರ್ಮದ ಪರವಾಗಿ ಸಮಸ್ತ ಭಕ್ತರ ಪರವಾಗಿದ್ದಾರೆ ಅನ್ನೋದು ಈ ಒಂದು ಲಕ್ಷಾಂತರ ಜನ ಇವತ್ತು ಸಾಕ್ಷಿಯಾಗಿದ್ದಾರೆ. ನೀವು ನೋಡಿರ್ಬೋದು, ಈಗಾಗಲೇ ಕನಿಷ್ಠ ನನ್ನ ಅಂದಾಜಿನ ಪ್ರಕಾರ ಪೊಲೀಸ್ ಇಲಾಖೆ ಮಾಹಿತಿ ಪ್ರಕಾರ ಇವಾಗಲೇ ನಾಲ್ಕು ಲಕ್ಷ ಜನ ಈಗಾಗಲೇ ಬಂದು ಇಲ್ಲಿ ಸೇರಿದ್ದಾರೆ. ರಾತ್ರಿ ಪೂರ್ತಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರ್ತವೆ ಇಲ್ಲಿ. ಸೊ ಈ ಹಿನ್ನೆಲೆಯಲ್ಲಿ ಈ ರೀತಿ ಯಾವ್ದಾರ ಆ ರೀತಿ ಆಗಿದ್ದೇ ಆಗಿದ್ದಲ್ಲಿ ಈ ರೀತಿ ಇಡೀ ರಾಜ್ಯದಿಂದ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಸಹ ಬಂದಿದ್ದಾರೆ. ಇಡೀ ದೇಶಾದ್ಯಂತ, ಭಾರತ ದೇಶಾದ್ಯಂತ ಇವತ್ತು ಒಂದು ಪುಣ್ಯಕ್ಷೇತ್ರದಲ್ಲಿ ಈ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಸದ್ಭಕ್ತರು. ಮತ್ತು ವಿಶೇಷವಾಗಿ ನಾನು ಹೇಳೋದೇನಂತ ಹೇಳಿದ್ರೆ, ಸುಮಾರು ಬೆಂಗಳೂರು ಆಗಿರ್ಬೋದು, ರಾಜ್ಯದಿಂದ ವಿವಿಧ ಗ್ರಾಮಗಳಿಂದ ಈ ರೀತಿ ಇವತ್ತೊಂದು ಸೇವೆ ಮಾಡಬೇಕನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮಕ್ಕಿಂತ ಬರೋಂಥ ಭಕ್ತರಿಗೆ ಇವತ್ತು ವ್ಯವಸ್ಥೆ ಆಗೋದಿಲ್ಲ ಅನ್ನೋ ದೃಷ್ಟಿಯಿಂದ ಸ್ವಯಂ ಪ್ರೇರಿತವಾಗಿ ಇವತ್ತು ವರ್ತೂರಿನ ಹಿತೈಶ್ರೀ ಗೆಳೆಯರ ಬಳಗ, ನಮ್ಮ ಶಿವಪ್ಪನವರು, ಸಿಂಗ್ ಬಾಬಣ್ಣವರು ಮತ್ತು ಅವ್ರ ತಂಡ ಸುಮಾರು ಹನ್ನೆರಡು ಸಾವಿರ ಜನಕ್ಕೆ ಇವತ್ತು ಅನ್ನದಾಸೋಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದೊಂದೇ ಅಲ್ಲ, ಸುಮಾರು ಬೆಂಗಳೂರು ನಗರದಿಂದ ಇಪ್ಪತ್ತ್ ಮೂರು ಕೌಂಟ್ರ್ಗಳಿಂದ ನನ್ನ ಅಂದಾಜು ಪ್ರಕಾರ ಒಂದು ಐದು ಲಕ್ಷ ಜನ ಇವತ್ತು ಅನ್ನದಾಸೋಹವನ್ನು ಸೇವಿಸ್ತಾರೆ ಅನ್ನೋದು ನಮಗೆ ಒಂದು ಮಾಹಿತಿ ಇದೆ. ಈ ಒಂದು ಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸದ್ಭಕ್ತರಿಗೂ ಮತ್ತು ಸಹಕಾರ ನೀಡಿದ ಎಲ್ರಿಗೂ ಎಲ್ರಿಗೂ ಸಮಸ್ತ ನಾಡಿನ ಸನಾತನ ಹಿಂದೂ ಧರ್ಮದ ಭಕ್ತರಿಗೂ ಒಳಿತಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೋರ್ತೀನಿ.